ಚಿಕ್ಕಬಳ್ಳಾಪುರದಲ್ಲಿ ಕಳೆದ ಬಾರಿ ಸಹ ಇಲ್ಲಿನ ಚಿಕ್ಕಬಳ್ಳಾಪುರದ ಜನ, ದೊಡ್ಡಬಳ್ಳಾಪುರದ ಜನ bjp ಗೆ ದೊಡ್ಡ ಬೆಂಬಲವನ್ನು ಕೊಟ್ಟಿದ್ದು.
ಶರವಣನ್ ಮಾತಾಡ್ಸಿ ಮಾತಾಡ್ಸಿ.
ಈಗ ನಮ್ಮ ಧೀರಜ್, ನಮ್ಮ ಯುವ ನಾಯಕ deeraj miniraju ಅವರು ಇಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಕಳೆದ ಬಾರಿ ನಮ್ಗೆ ಎಂ ಎಲ್ ಎ ಇರಲಿಲ್ಲ, ಈ ಸಾರಿ ನಮ್ಮ ಎಂ ಎಲ್ ಎ ಇದ್ದಾರೆ ಇಲ್ಲಿ. ಅದರಿಂದ ದೊಡ್ಡಬಳ್ಳಾಪುರ ಒಂದರದಲ್ಲೇ ದೊಡ್ಡ ಅಂತರದಲ್ಲಿ ನಾವು ಸುಮಾರು ಐವತ್ತರವತ್ತು ಸಾವಿರ ಲೀಡು, ಒಂದೇ ದೊಡ್ಡಬಳ್ಳಾಪುರ ಒಂದರಲ್ಲೇ ನಮಗೆ ಐವತ್ತರವತ್ತು ಸಾವಿರ ಲೀಡ್ ಕೊಡ್ತೀನಿ ಅಂತ ನನಗೆ ಧೀರಜ್ ಅವರು ಹೇಳಿದ್ದಾರೆ. ಅಷ್ಟು ಲೀಡ್ ಕೊಟ್ಟೇ ಕೊಡ್ತೀನಣ್ಣ, ಬರೆದಿಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಜನನೂ ಕೂಡ ಹಂಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಮಾಡಿದ್ರಿ, ದೊಡ್ಡ ಅಂತರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಪ್ರಾರಂಭ ಆಗಿದ್ರಿ, ದೊಡ್ಡ ಅಂತರದಲ್ಲಿ ಸುಧಾಕರ್ ಅವರು bjp ಅಭ್ಯರ್ಥಿ ಗೆಲ್ತಾರೆ.
ಸರ್, ಇಡೀ ರಾಜ್ಯದಲ್ಲಿ ಈಗಾಗಲೇ ಕೂಡ ಕಾಂಗ್ರೆಸ್ ಒಂದು ರೀತಿಯ ಹಗಲುಗನಸನ್ನ ನಾವು ಇಪ್ಪತ್ತು ಇಪ್ಪತ್ತಕ್ಕಿಂತ ಹೆಚ್ಚು ಸೀಟನ್ನ ಗೆಲ್ತೀವಿ ಅನ್ನುವಂತ ಭರವಸೆ ಮಾತುಗಳನ್ನ ಹೇಳ್ತೀವಿ. ಕಾಂಗ್ರೆಸ್ ಅವರು ಇಪ್ಪತ್ತಕ್ಕಿಂತ ಹೆಚ್ಚು ಸೀಟುಗಳನ್ನ ಗೆಲ್ತೀವಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ.
ಹೋದ್ ಸರಿ ಜೆ ಡಿ ಎಸ್ ಅವ್ರು ಸಪೋರ್ಟ್ ಮಾಡಿನೇ ದೃಷ್ಟಿಗೆ ಒಂದು ಗೆದ್ದಿದ್ರು ಅಲ್ವಾ? ಈಗ ನೋಡಿ, ನಮ್ಮ ಶರಣವರು ನಮ್ ಶರವಣವರು ನಮ್ ಜೊತೆ ಇದ್ದಾರೆ. ನಮ್ಮ ಗೌಡ್ರೆಲ್ಲಪ್ಪ, ಮುನೇಗೌಡರು ಇಲ್ಲಿ ಕಳೆದ ಬಾರಿ ಅವರೂ ಅಭ್ಯರ್ಥಿ ಆಗಿದ್ರು. ನಾಲ್ಕು ಸರಿ ಅಭ್ಯರ್ಥಿಯಾಗಿ ನಲ್ವತ್ ಸಾವಿರ, ಅರವತ್ ಸಾವಿರ ಹಿಂಗೆಲ್ಲ ಓಟ್ ತಗೊಂಡಿದ್ದಾರೆ. ಆ ಓಟು ಇವಾಗ ನಮ್ಗೆ ಬರ್ತಾ ಇದೆ. ಈ ರಾಜ್ಯ ಇಪ್ಪತ್ತ ಮೂವತ್ತೆರಡು ಸಾವಿರ ಎಷ್ಟು ಮೂವತ್ತೆರಡು ಸಾವಿರ, ಅವ್ರದ್ದೆಲ್ಲ ನಲ್ವತ್ತೈದು ಸಾವಿರ ಎಷ್ಟಾಯ್ತು? ಅರವತ್ತೆಪ್ಪತ್ತು ಸಾವಿರದ ಮೇಲೆ ಆಯ್ತು ಲೀಡಿಂಗ್. ಮೋದಿದು ಆಡ್ ಅದಕ್ಕೆ ಅವ್ರದ್ದೊಂದು ಇಪ್ಪತ್ತು ಸಾವಿರ ಆದ್ರೆ ಇಲ್ಲಿ ಕಾಂಗ್ರೆಸ್ ಅವ್ರಿಗೆ ಡಿಪಾಸಿಟ್ ಬರಲ್ಲ. ಆ ಪರಿಸ್ಥಿತಿ ಇವತ್ತು ದೇಶದಲ್ಲಿದೆ, ಕರ್ನಾಟಕದಲ್ಲಿದೆ. ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಓಟ್ ಹಾಕ್ತಾರೆ? ಬರಗಾಲ ಬಂತು, ಕಾಂಗ್ರೆಸ್ ಅವ್ರು ಬಂದ್ಮೇಲೆ ಬರಗಾಲ ಬಂತು. ನಮ್ ಸರ್ಕಾರ ಇದ್ದಾಗ ಒಂದಿನ ಬರಗಾಲ ಬಂದಿಲ್ಲ, ಎಲ್ಲಾ ಡ್ಯಾಮ್ಗಳು ತುಂಬಿತ್ತು, ಸಫಿಶಿಯಂಟ್ ಪವರ್, ಪವರ್ ಕಟ್ ಇಲ್ಲ, ನೀರಿಗೆ ಹಾಹಾಕಾರ ಇಲ್ಲ. ಇವತ್ತೆಲ್ಲ ನೀರಿಗೆ, ಕುಡಿಯೋ ನೀರಿಗೆ ಹಾಹಾಕಾರ, ಪವರ್ ಕಟ್ಟು. ರೈತರ ಒಂಬೈನೂರು ಜನ ರೈತರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇವ್ರ ಕಾಟಕ್ಕೆ, ಕಾಂಗ್ರೆಸ್ ಅವ್ರ ಕಾಟಕ್ಕೆ. ಏನ್ಕಂತ ಕಾಂಗ್ರೆಸ್ ಓಟ್ ಹಾಕ್ಬೇಕು? ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ಓಟ್ ಹಾಕ್ಬೇಕು? ಎರಡೆರಡು ಸಾವಿರ ಕೊಡ್ತೀನಿ ಅಂದ್ರು, ಮೂರ್ ತಿಂಗಳಿಂದ ಎರಡ್ ಸಾವಿರನೂ ಇಲ್ಲ, ಒಂದ್ ಸಾವಿರನೂ, ಐನೂರು ರೂಪಾಯಿ ಇಲ್ಲ. ಬೆಲೆ ಎಲ್ಲ ಎಣ್ಣೆ ಎಣ್ಣೆ ಹೊಡೆಯೋರು ಸಾಯಂಕಾಲ ಎಣ್ಣೆ ಹೊಡಿತಾ ಇದ್ರು, ಕ್ವಾರ್ಟರ್ಗೆ ಅರವತ್ತು ರೂಪಾಯಿ ಜಾಸ್ತಿ ಮಾಡಿದ್ರು, ಅವರೆಲ್ಲ ಶಾಪ ಹಾಕ್ತಾ ಇದಾರೆ. ಅದೇ ಗಂಡನ್ ಕಿತ್ಬಿಟ್ಟು ಆ ಕ್ವಾರ್ಟರ್ ಅರವತ್ತು ರೂಪಾಯಿ ಬಂತಲ್ಲ, ಅದನ್ನ ಕಿತ್ತು ಹೆಂಡತಿ ಕೊಡುವಂತ ಸ್ಕೀಮ್ಗಳು ಇವ್ರದ್ದು. ಬರಗಾಲದಲ್ಲಿ ಹಣ ಬಿಡುಗಡೆ ಮಾಡಿಲ್ಲ, ಕೇಸ್ ಹಾಕಿದ್ದಾರೆ. ಕೇರಳದಲ್ಲಿ ಏನಾಯ್ತು, ಛೀಮಾರಿ ಹಾಕ್ಸ್ಕೊಂಡು ಕೇರಳ ಸರ್ಕಾರ ಬಂದಿದೆ I supreme court ಅಲ್ಲಿ.
bjp ಅವರು ಸುಳ್ಳು ಹೇಳೋದು ಸದಾ ಸುಳ್ಳು ಹೇಳುವಂತ ಪಕ್ಷ ಅಂತ ಸಿದ್ದರಾಮಯ್ಯ ಟೀಕೆ ಮಾಡ್ತಾರೆ.
ಇದು ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಲ್ಲ, ಆ ನೀ ಬರಗಾಲ ಬಂದೈತಲ್ಲ, ಕುಡಿಯೋ ನೀರಿಗೆ ಕೊಡಿ. ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳಲ್ಲ, ಕುಡಿಯೋ ನೀರು ಕೊಡಿ, ಕರೆಂಟ್ ಕೊಡಿ. ಇಲ್ಲ, ಕರೆಂಟು ಇಲ್ಲ, ನೀರು ಇಲ್ಲಲ್ಲ, ಇನ್ನೇನು ಇನ್ನೇನ್ ಕೊಡ್ತೀರಾ ನೀವು ರಾಜ್ಯದ ಜನತೆಗೆ? ಏನ್ ಕೊಡ್ತೀರಾ?
ಈ ಬಾರಿ ಮೋದಿ ಅವರೇ ತಮಗೆ ಹೀರೋ, ಮೋದಿ ಅವರೇ ತಮಗೆ ಹೀರೋ ಈ ಬಾರಿ.
ಆ ಮೋದಿ ಈ ದೇಶದ ಹೀರೋ, ಪ್ರಪಂಚದ ಹೀರೋ, ಕರ್ನಾಟಕದ ಹೀರೋ, ಮನೆ ಮನೆಯ ಹೀರೋ.
ಸಿದ್ದರಾಮಯ್ಯನವ್ರ ಕಾಂಗ್ರೆಸ್ ಸರ್ಕಾರ ಝೀರೋ. ಎಲ್ಲ ವಿಲನ್ಗಳೇ ಅಲ್ಲಿರೋದೆಲ್ಲ. ಬೇಲಲ್ಲಿರೋರು ಜೈಲಲ್ಲಿರೋರೇ ಇರೋದು, ಜೈಲ್ಗೆ ಹೋಗೋರು ಜೈಲಲ್ಲಿರೋರು ಬೇಲಲ್ಲಿರೋರೇ ಇರೋದು. ರಾಹುಲ್ ಗಾಂಧಿನೂ ಬೇಲಲ್ಲಿದ್ದಾರೆ. ಅದೆಷ್ಟು ಕೇಸಲ್ಲಿ ಬೇಲಲ್ಲಿದ್ದಾರೋ ಗೊತ್ತಿಲ್ಲ, ಒಂದು ಐದಾರು ಕೇಸ್ ಬೇಲಲ್ಲಿದೆ, ಬೇಲಲ್ಲಿ ಇದೆ ಐದಾರೇನು ಒಂದು ಹತ್ತು ಹದಿನೈದು ಕೇಸ್ ಬೇಲಲ್ಲಿದ್ದಾರೆ ಅವರು. ಸೋನಿಯಾ ಗಾಂಧಿ ಅವರು ಬೇಲಲ್ಲಿದ್ದಾರೆ. ಹತ್ತು ವರ್ಷದಲ್ಲಿ ಮೋದಿಯವರ ಸರ್ಕಾರ ಒಂದೇ ಒಂದು ಕರಪ್ಷನ್ ಕೇಸು ಇಲ್ಲ, ಒಂದೇ ಒಂದು ಅವ್ರ ಮೇಲೆ ಆಪಾದನೆ ಇಲ್ಲ. ಹತ್ತು ವರ್ಷ ಒಂದು ದಿನ ಲೀವ್ ತಗೊಂಡೆ ಕೆಲಸ ಮಾಡಿದ್ದಾರೆ. ರಾಹುಲ್ ಗಾಂಧಿ ದಿನ ಎತ್ತರೆ ಫಾರಿನ್ ಓಡೋಗ್ಬಿಡ್ತಾರೆ, ಲೀವ್ ಅಂತ ಹೇಳಿದ್ರೆ ಓಡೋದ್ರು ಒಂದು ತಿಂಗಳು ಗಟ್ಟಲೆ. ಅದಕ್ಕೆ ದೇಶದ ಜನ ತೀರ್ಮಾನ ಮಾಡಿದ್ದಾರೆ, ನಮ್ಮ ಗಡಿಗಳನ್ನ ಕಾಯುವಂತ ಕಾವಲುಗಾರ ನರೇಂದ್ರ ಮೋದಿ, ಕರ್ನಾಟಕಕ್ಕೆ ನರೇಂದ್ರ ಮೋದಿಯವರು ಬೇಕು ಅಂತ ಮನೆ ಮನೆ ಮಾತು. ಡಾಕ್ಟರ್ ಸುಧಾಕರ್ ಅವರು ದೊಡ್ಡ ಅಂತರದಲ್ಲಿ ಇಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಆ ತರದ ವಾತಾವರಣ chikkaballapura ಕ್ಷೇತ್ರದಲ್ಲಿದೆ.